ಎಲ್ಲರಿಗೂ ನಮಸ್ಕಾರ ನೋಡ್ರಿ, daneshwari Kitchen channel ಇಂದ ಸುನೀತಾ ಸಿ ಎನ್ ದಾವಣಗೆರೆ. ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವ್ರಿ. ಇವಾಗ ಬೆಳ್ಳುಳ್ಳಿ ಟೊಮೆಟೊ ಎಲ್ಲರಿಗೂ ನಮಸ್ಕಾರ ನೋಡ್ರಿ, daneshwari Kitchen channel ಇಂದ ಸುನೀತಾ ಸಿ ಎನ್ ದಾವಣಗೆರೆ. ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಇವತ್ತು ಬೆಳ್ಳುಳ್ಳಿ ಟೊಮೆಟೊ ತೊಕ್ಕು ಮಾಡ್ತಿದ್ದೀನಿ. ಇದು ಶೀತ ಜ್ವರ ಕೆಮ್ಮು ಇರುತ್ತಲ್ರಿ, ಬಾಯಿ ಕೆಟ್ಟಿರುತ್ತೆ, ಅರ್ಜೆಂಟಿಗೆ ಈ ತರ ಮಾಡ್ತಾ ಇದೀನಿ ನೋಡ್ರಿ. ಒಂದ್ ಚಮಚ ಅಷ್ಟು ಮೆಂತ್ಯಕಾಳು ಹಾಕಿದ್ದೀನಿ. ಬೆಳ್ಳುಳ್ಳಿ ಟೊಮೆಟೊ ತೊಕ್ಕು ಬಿಸಿ ಬಿಸಿ ಅನ್ನಕ್ಕೆ ನೋಡ್ರಿ ತುಂಬಾ ಚೆನ್ನಾಗಿತ್ತು ತುಪ್ಪ ಹಾಕೊಂಡ್ ತಿಂದ್ರೆ. ಆದ್ರೆ ನಾನ್ ತುಪ್ಪ ಹಾಕೊಂಡ್ ತಿನ್ನಲ್ರಿ, ಕಡಿಮೆ. ಚೆನ್ನಾಗಿ ಫ್ರೈ ಆಗ್ಬೇಕ್ರಿ. ಇವಾಗ ಅದೇ ಶ್ರಾವಣದಲ್ಲಿ ತುಂಬಾ ಕೆಲಸ ಮಾಡಿ ಪೂಜೆ ಎಲ್ಲ ಶೀತ ಕೆಮ್ಮು ಜ್ವರ ಆಗಿ ಆಗಿರುತ್ರಿ. ಮಳೆನೂ ಹಂಗೆ ಇತ್ತು. ಆ ಟೈಮಲ್ಲಿ ಮತ್ತೆ ಗಂಜಿ ಕುಡಿತೀವಿ, ಇಡ್ಲಿ ತಿಂತೀವಿ. ಆದ್ರೆ ಅನ್ನ ಬೇಳೆ ಕಟ್ಟಿನ ತಿಂದಿರ್ತೀವಿಲ್ಲ, ಊಟ ಮಾಡಿರ್ತೀವಿ ನೋಡ್ರಿ. ಸಾಸಿವೆ ಫ್ರೈ ಮಾಡ್ಕೊಂತೀನಿ. ಇದು ಅರ್ಧ ಒಗ್ಗರಣೆಗೆ ಇಟ್ಕೊಂತೀನಿ. ಮೆಂತ್ಯಕಾಳು ಹಾಕಿದೀನಿ, ಸಾಸಿವೆ ಫ್ರೈ ಮಾಡ್ಕೊಂತೀನಿ. ಇದು ಚಟಪಟ ಅಂತೈತಿ ನೋಡ್ರಿ.
ನಾವು ಭಾರತ ರಾಷ್ಟ್ರವನ್ನು ಚೀನಾಗೆ ಬಿಟ್ಟುಕೊಟ್ಟಿದ್ದೇವೆ. ಭವಿಷ್ಯ ಪೋಸ್ಟ್ ಮಾಡಿದ್ದಾರೆ.
ನೋಡ್ರಿ ಸಾಸಿವೆ ಇದು ಸ್ವಲ್ಪ ತಣ್ಣಗಾಗ್ಲಿ ರೀ. ತಣ್ಣಗಾಗಕ್ಕೆ ಹಂಚಿಟ್ಟು ನೋಡ್ರಿ
ಮೋದಿ ಟ್ರಂಪ್ನಲ್ಲಿನ ಉತ್ತಮ ಸ್ನೇಹ ಗೌರವಿಸುವಂತ ಅಮೆರಿಕದ ಮಾಜಿ ರಾಜಕೀಯ ಭದ್ರತಾ ಜಾನ್ ಬೋಲ್ಟನ್
ಸ್ಟವ್ ಆನ್ ಮಾಡ್ಕೊಂತೀನಿ.
ಅಮೆರಿಕದ ಅಮೆರಿಕದ ಜಿಎಸ್ಟಿ
ಒಂದ್ ಕಾಲ್ ಕೆಜಿ ಅಷ್ಟು ಟೊಮೆಟೊ ಫ್ರೈ ಮಾಡ್ಕೊಂತೀನಿ.
ಟ್ರಂಪ್ ದೇಶವನ್ನು ತನ್ನ ಆಕ್ರಮಿಸಿಕೊಂಡಿರುವ ಪರಿಣಾಮ
ಚೆನ್ನಾಗಿ ನೀರೆಲ್ಲ ಡ್ರೈ ಆಗ್ಬೇಕ್ರಿ. ಬೆಳ್ಳುಳ್ಳಿ ಟೊಮೆಟೊ ತೊಕ್ಕು ಬಿಸಿ ಅನ್ನಕ್ಕೆ, ಈ ಬಿಸಿ ಮುದ್ದೆಗೂ ಚೆನ್ನಾಗಿರುತ್ತೆ, ಜೋಳದ ಮುದ್ದೆಗೆ.
ಒಂದು ರಾಜ್ಯವನ್ನು ನಡೆಸುವುದೇ ಮತ್ತು ಆಡಳಿತ ವ್ಯವಸ್ಥೆಯನ್ನು ರೂಪಿಸುವುದು ಅನ್ನೋ ನಾಯಕನ
ಫ್ರೈ ಆಗ್ಬೇಕ್ರಿ. ಸ್ವಲ್ಪ ಖಾರ ಖಾರ ಇದ್ರೆ ಚೆನ್ನಾಗ್ರಿ. ಖಾರ ತಿಂಗಿದ್ರೆ ಖಾರ ಕಡಿಮೆ ಹಾಕೊಬೇಕ್ರಿ. ನಮ್ಗೆ ಖಾರ ಬೇಕಾದ್ರೆ ಇದಕ್ಕೆ ಅರಿಶಿನ ಏನ್ ಹಾಕಲ್ರಿ. ಬೇಕಂದ್ರೆ ಶೇಂಗಾ ಬೀಜ, ಉದ್ದಿನ ಬೇಳೆ, ಕಡಲೆಬೇಳೆ ಹಾಕಿ ಒಗ್ಗರಣೆ ಮಾಡ್ಕೊಂಬಂದ್ರಿ. ನಾನು ಹಾಕ್ತಾ ಇಲ್ಲ, ಹಂಗೆ ಮಾಡ್ತಾ ಇದೀನಿ.
ಈ ಗಿರಾಕಿ ಹುಡುಗರೆಲ್ಲ ನಿಮ್ಮ ಮನೆಗೆ ನೋಡಿದ್ರೆ
ಒಂದ್ ಚಮಚ ಎಣ್ಣೆ ಹಾಕ್ತೀನಿ.
ನೀನ್ ಮಾಡ್ತೀನಿ
ಚೆನ್ನಾಗಿ ಮೆತ್ತಗಾಗ್ಬೇಕು.
ಬೇಕಾದ
ಇದು ಬೇಕಂದ್ರೆ ಫ್ರಿಜ್ನಾಗ ಒಂದ್ ತಿಂಗಳ ತನಕ ಇಟ್ಕೊಂಡ್ ಹದಿನೈದು ದಿನ ತಿಂಗಳ ತನಕ ಇಟ್ಕೊಂಡ್ ತಿನ್ಬೋದು ಇದು.
ಒಂದು ಕೆಜಿಗೆ.
ಹ್ಮ್ ತೊಕ್ಕು ಮತ್ತೆ ಬೆಳ್ಳುಳ್ಳಿ ಟೊಮೆಟೊ ತೊಕ್ಕು ಬಾಯಿ ಎಲ್ಲ.
ಲೆಕ್ಕ ಇಲ್ಲ.
ಸರಿ, ಚೆನ್ನಾಗಿ ಮೆತ್ತಗಾಗಿದೆ. ಇದು ಆಫ್ ಮಾಡ್ಬಿಡ್ತೀನಿ. ಇದ್ರಾಗೆ ಇದು ತಣ್ಣಗಾಗಿದ್ಮೇಲೆ ಮಿಕ್ಸಿ ಮಾಡ್ಕೊಬೇಕು. ಇದ್ರಾಗೆ ಬಿಟ್ಬಿಡ್ತೀನಿ ರೀ. ಅಷ್ಟೊತ್ತಿಗೆ ಮೆಂತ್ಯಕಾಳು ಸಾಸಿವೆ ಪೌಡರ್ ಮಾಡ್ಕೊಬೇಕು.
ನೋಡ್ರಿ, ಮೆಂತ್ಯಕಾಳು ಸಾಸಿವೆ ಇದರಲ್ಲಿ ಪೌಡರ್ ಮಾಡ್ಕೊಂತೀನಿ. ನೋಡ್ರಿ, ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಬೆಲ್ಲ ಹಾಕ್ಬೇಕಿತ್ತು, ಬೆಲ್ಲ ಹಾಕ್ತೀನಿ ನೋಡ್ರಿ. ನಿಮ್ಗೆ ಬೆಲ್ಲ ಬೆಲ್ಲ ಬೇಡ ಅಂದ್ರೆ ಸ್ಕಿಪ್ ಮಾಡ್ಕೊಬೋದ್ರಿ. ನಾನು ಬೆಲ್ಲ ಹಾಕಿದೀನಿ. ಬೆಲ್ಲ ಖಾರ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ. ನೋಡ್ರಿ, ಬಿಸಿ ಇಲ್ಲ ಹೊಗೆ ಇದೆ, ಇದೆಲ್ಲ ಇದು ಮಾಡಿದೀನಿ. ಇದು ಕಬ್ಬಣದ ಹಂಚಿದೆ ನಮ್ದು, ಬಹಳ ವರ್ಷದ ಇದು. ಇದೊಂದ್ ಮೂವತ್ತು ವರ್ಷ ಹಂಚು ನೋಡ್ರಿ ನಮ್ದು. ನನ್ ಬಾಳ ಕೇಳ್ತಾರ ನಮ್ ರಿಲೇಟಿವ್, ನಮ್ ಫ್ರೆಂಡ್ಸು, ನನ್ ಕಳ್ಸ್ಕೊಡೋ ಒಂದು ಬಹಳ ವರ್ಷದ ಇದು ಹಂಚು. ಬರೇ ನೂರ್ ರೂಪಾಯಿ ತಗೊಂಡಿರೋದನ್ನು ನಮ್ಮ ಮನೆಯವ್ರು ಅಂತಾರೆ. ಬರೇ ರೊಟ್ಟಿ ಒಂದೇ ಮಾಡ್ತೀನಿ ನೋಡ್ರಿ ಇದ್ರಲ್ಲಿ. ಮೂವತ್ತು ವರ್ಷ ಹಂಚು.
ಜೊತೆಯಾಗಿ
ಇನ್ನು ತಣ್ಣಗಾಗೈತ್ರಿ ಇದು. ಇದು ತಣ್ಣಗಾಗಿದೆ ರೀ. ಇದು ಸಿಟ್ ಮಾಡ್ಕೊಂತೀನಿ. ಮೆಂತ್ಯ ಕಾಳು ಸಾಸಿವೆ ಮಿಕ್ಸಿ ಮಾಡ್ಕೊಂಡಿನಲ್ರಿ, ಇದಕ್ಕೆ ಹಾಕಂತೀನಿ. ಉಪ್ಪು ಹಾಕಿಲ್ರಿ, ಆಮೇಲೆ ಹಾಕ್ತೀನಿ. ಒಗ್ಗರಣೆ ಮಾಡ್ಬೇಕಿದು.
ಬಲವಾದ ಮಾಡುವ ಕೇಬಲ್ ಮಾಡದಿರುವಾಗ ನಿಮ್ಮ ಮನೆ ಶಾಶ್ವತವಾಗಿ ಬಲವಾಗಿರುತ್ತದೆ.
ನಿಮ್ಮ ಚಿನ್ನವನ್ನ ಮಾರೋದಕ್ಕೆ ಯೋಚಿಸ್ತಾ ಇದ್ದೀರಾ? ಸಿಂಪಲ್.
ನಾನು ಇವಾಗ ಈ ಹಂಚಿನಲ್ಲಿ ತುಂಬಾ ರೊಟ್ಟಿ ಒಂದೇ ಮಾಡ್ತೀನಿ ಅಲ್ರಿ, ಇವು ಬೆಂಡೆಕಾಯಿ ಫ್ರೈನು ಮಾಡ್ಬೋದು ಅನ್ಸುತ್ತೆ ನನಗೆ.
ಎಲ್ಲ ಟಿಂದ ತಯಾರಿಸಿರುವ ಏಕೈಕ S T
ನೋಡ್ರಿ, ಇದು ಮಿಕ್ಸಿ ಮಾಡ್ಕೊಂತೀನಿ.
ಯೋಚನೆ ಮಾಡಿ.
ಬಿಸಿ ತಣ್ಣಗಾಗ್ ತಣ್ಣಗಾಗಿದೆ ನೋಡ್ರಿ. ಮಿಕ್ಸಿ ಮಾಡ್ಕೊಂಡಿನಿ. ಇವಾಗ ಒಗ್ಗರಣೆ ಹಾಕ್ತೀನಿ. ಇದಕ್ಕೆ ನೀರ್ ಮಿಕ್ಸ್ ಮಾಡಿದ್ರೆ ಎಣ್ಣೆಯಲ್ಲೇ ಇದ್ ಮಾಡ್ಬೇಕು, ಫ್ರೈ ಮಾಡ್ಬೇಕು. ಮೂರ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಿದೀನಿ ರೀ. ನಿಮ್ಗೆ ಎಣ್ಣೆ ಜಾಸ್ತಿ ಬೇಕಂದ್ರೆ ಹಾಕೊಬೋದ್ರಿ. ನಾನು ಮೂರ್ ಸ್ಪೂನ್ ಅಷ್ಟು ಹಾಕಿದೀನಿ ನೋಡ್ರಿ. ಸಾಸಿವೆ ಚಟಪಟ ಅನ್ಬೇಕ್ರಿ.
ಅವನು ಅಳಕಟ್ಟು ಮಾತಾಡ್ಬೋದು, ಇವನು ಅಳಕಟ್ಟು ಮಾತಾಡ್ಬೋದು. ಅವ್ರ ಅಳಕಟ್ಟು ಮಾತಾಡಿದ್ರೆ ಮತ್ತೆ
ಸ್ವಲ್ಪ ನೀರ್ ಸಿಡಿದ್ರೆ ಒಂದು ಚಟಪಟ ಅಂದ್ಬಿಡುತ್ರಿ. ಒಂದ್ ಅಂತಾರೆ ಯಾಕೆ ಚಟಪಟ ನೀರ್ ಇದ್ ಮಾಡುತ್ತೆ ಅಂದ್ರು ನೋಡ್ರಿ, ಚಟಪಟ ಅಂತ ಇದೆ ಸಾಸಿವೆ. ಬೆಳ್ಳುಳ್ಳಿ ಹಾಕ್ತಿದೀನ್ರಿ. ಬೆಳ್ಳುಳ್ಳಿ ಯಾಕೆ ಹಾಕ್ತಿದೀನಿ ಅಂದ್ರೆ ನಮಗೆ ಶೀತ ಕಷ್ಟ ಇರುತ್ತಲ್ರಿ ಗಂಟ್ಲಲ್ಲೆಲ್ಲ. ಹಸಿ ಶುಂಠಿ ಚೆನ್ನಾಗಿ ಫ್ರೈ ಆಗ್ಬೇಕ್ರಿ.
ನಮ್ದು ಅಮೆರಿಕಾದ ಇಂದಾನೆ
ಸರಿ, ಮಿಕ್ಸಿ ಮಾಡ್ಕೊಂಡಿರೋದು ಹಾಕ್ತೀನಿ. ಬೆಳ್ಳುಳ್ಳಿ ಹಸಿ ಶುಂಠಿ ಎಷ್ಟು ಹಾಕ್ತೀರ ಅಷ್ಟು ಒಳ್ಳೇದ್ರಿ.
ಮೆಂತ್ಯ
ಹಿಂಗ ಹಾಕ್ತೀನಿ.
ನಾವು ಭಾರತ ದೇವರ ವಿರಾಟ್ ಕೊಹ್ಲಿ ಕೂಡ ಒಬ್ಬೊಬ್ಬ ಹೆಸರು ಧರ್ಮಸ್ಥಳ ನಿಯಮ ಅಂದ್ರೆ ನಾವು ಸಮಾನ
ಚೆನ್ನಾಗಿ ಕುದಿಬೇಕ್ರಿ ಒಂದ್ ಹದಿನೈದು ನಿಮಿಷ ಒಂದ್ ಇಪ್ಪತ್ತು ನಿಮಿಷ ತನಕ ಚೆನ್ನಾಗಿ ಕುದ್ರೆ ಚೆನ್ನಾಗಿರುತ್ತೆ. ಒಂದ್ ಹದಿನೈದು ದಿನ ಒಂದ್ ತಿಂಗಳ ತನಕ ಫ್ರಿಜ್ ಇಲ್ಲ ಅಂದ್ರೆ ಹೊರಗೆ ಇಟ್ಬಿಟ್ಟು ಒಂದ್ ಹದಿನೈದು ದಿನ ತನಕ ಅನ್ನಕ್ಕೆ ಬಿಸಿ ಮುದ್ದೆಗೆ ಚೆನ್ನಾಗಿರುತ್ತೆ. ಎಷ್ಟು ಘಮ ಘಮ ಅಂತಂದ್ರೆ ಬೆಳ್ಳುಳ್ಳಿ ಹಸಿ ಶುಂಠಿ ಹಾಕಿದೀನಲ್ಲ, ತುಂಬಾ ಚೆನ್ನಾಗಿರುತ್ತೆ. ಎಂತ ಜ್ವರ ಶೀತ ಎಲ್ಲ ಹೋಗ್ಬೇಕು ನೋಡ್ರಿ. ಅಂದ್ರೆ ಬೆಳ್ಳುಳ್ಳಿ ನೀರುಳ್ಳಿ ತಿನ್ಲಿಲ್ಲ, ಹಸಿ ಶುಂಠಿ ತಿನ್ಲಿಲ್ಲ ಕಷ್ಟ ರೀ. ಸ್ಕಿಪ್ ಮಾಡ್ಕೊಂಡು ಮಾಡ್ಕೊಬೋದು. ಮೆಂತ್ಯಕಾಳು ಸಾಸಿವೆ ಹಾಕಿರ್ತೀವಲ್ಲ, ಖಾರ ಖಾರ ಇರ್ಬೇಕು ಚೆನ್ನಾಗೆ. ಹಸಿ ಶುಂಠಿ ಬೆಳ್ಳುಳ್ಳಿ ಹಾಕಿದೀನಂದ್ರೆ ಖಾರ ಇದ್ದೇ ಇರುತ್ತೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ. ಆಮೇಲೆ ಸಣ್ಣಗೆ ಫಿಟ್ ಆಗಿದ್ದೀನಿ. ಅಲ್ಲಿ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕೆ ಜೀನಿ ಸ್ಲಿಮ್ ಯೂಸ್ ಮಾಡಿದ್ರೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಏ ಸಣ್ಣ ಆಗೋದಕ್ಕೆ ಯಾವ್ದೋ ಪ್ರಾಡಕ್ಟ್ ಹೇಳ್ತಾ ಇದಾರೆ, ಏನಾದ್ರು ಸೈಡ್ ಎಫೆಕ್ಟ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ.
ಇವಾಗ ಅನ್ನ ಮಾಡಿಟ್ಟಿದೀನ್ರಿ.
ಇದು ಕೆಮಿಕಲ್. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ನಂಬರ್ಗೆ ಕಾಲ್ ಮಾಡಿ.
ಅಮ್ಮನ ಕಾಳಜಿ ಹಾಗೂ ಅಕ್ಕರೆ ನಮ್ಮ ವ್ಯಕ್ತಿತ್ವ. S K super T ಭರವಸೆ ಹಾಗೂ ಗುಣಮಟ್ಟ.
ಈ ಕಟ್ಟಡನ property S K super D ಅಂದ್ರೆ ಲಾಂಗ್ ಲೈಫ್
ಕುದಿದಿದೆ ನೋಡ್ರಿ.
ರೋಗ ನಿರೋಧಕ ಶಕ್ತಿ ಫೈಬರ್ ಖಾಸಗಿ
ಸ್ವಲ್ಪ ಉಪ್ಪು ಹಾಕ್ತೀನಿ. ಉಪ್ಪು ನೋಡಿ ಲಾಸ್ಟಿಗೆ ಹಾಕ್ತೀನಿ ನೋಡ್ರಿ. ಇದು ರೆಡಿ ಆಯ್ತು ನೋಡ್ರಿ. ಈಗ ಅನ್ನ ಮಾಡಿ ಇಟ್ಕೊಂಡಿದ್ದೀನಲ್ರಿ, ಅದೇ ರೊಟ್ಟಿ ಅಂಚಿದ್ವಿ. ಸ್ಟವ್ ಆಫ್ ಮಾಡಿದ್ದೀನಿ ಇವಾಗ.
ನಿಮ್ಮ ಪ್ರೀತಿಯ ವಾಕ್ಮೆ ಚಮಚೆಯಿಂದ ನೀವು ಕೊಳ್ಳುವ
ನೋಡ್ರಿ, ಈ ತರ ಬಿಸಿ ಅನ್ನ ಮಾಡ್ಕೊಂಡು ನೀವು ಬೇಕಂದ್ರೆ ತುಪ್ಪ ಹಾಕೋಬೋದ್ರಿ. ಇದು ನಾನು ತುಪ್ಪ ಹಾಕೋತಾ ಇಲ್ಲ, ಹಂಗೆ ಕಲ್ಸ್ಕೊಂಡಿದ್ದೀನಿ.
ನೀವು ನಿಮ್ಮ ಹೋಟೆಲ್ಸ್, ಹಾಸ್ಟೆಲ್, ಹಾಸ್ಪಿಟಲ್
ಬಿಸಿ ಅಂದ್ರೆ ಬಿಸಿ ಇದೆ ರೀ, ಆರ್ಬೇಕು. ಇದೊಂದು ಬಾಕ್ಸಿಗೆ ಹಾಕ್ತೀನಿ ರೀ. ಈ ಥರದೊಂದು ಬಾಕ್ಸಿಗೆ ಹಾಕಿ ಫುಲ್ ಇದು ಮಾಡ್ಬಿಡ್ತೀನಿ. ಇದು ತಣ್ಣಗಾಗ್ಬೇಕ್ರಿ. ಬೆಳ್ಳುಳ್ಳಿ ಟೊಮೊಟೊ ತೊಕ್ಕು ರೆಡಿಯಾಗಿದೆ. ಅಂದ್ರೆ ಇದು ಸ್ಮೆಲ್ ಬರೋದಂದ್ರೆ ಇದು ಮೆಂತೆ ಕಾಳು ಹಾಕಿದ್ದೀನಿ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ತರ ಬಿಸಿ ಬಿಸಿ ತಿನ್ಬೇಕ್ರಿ, ತುಂಬಾ ಚೆನ್ನಾಗಿರುತ್ತೆ ನೋಡ್ರಿ. ಇವಾಗ ಇದನ್ನು ಇದು ತಣ್ಣಗಾಗ್ಬೇಕು. ಈ ತರ ನೋಡ್ರಿ, ಬಿಸಿ ಬಿಸಿ ಈ ತರ ತುಪ್ಪ ಹಾಕೊಂಡ್ ತುಂಬ ತಿಂದ್ಬಿಟ್ರೆ ಮಕ್ಳಿಗೆ ಕೊಡ್ಬೇಕ್ರಿ ಚೆನ್ನಾಗೆ. ಶೀತ ಕೆಮ್ಮು ಮಕ್ಳು ಮೆಂತೆಕಾಳು ಬೇಡ, ಬೆಳ್ಳುಳ್ಳಿ ಬೇಡ, ಹಸಿ ಶುಂಠಿ ಬೇಡ ಅಂತಾರಲ್ರಿ, ಅವ್ರಿಗೆಲ್ಲ ಚೆನ್ನಾಗೆ.
ಯಾಕೆ ನರ್ಸ್ ಆಗ್ಬೇಕು? ನಾನು ನರ್ಸಿಂಗ್ ವಿದ್ಯಾರ್ಥಿ.
ಈಗ ತಣ್ಣಗಾಗಿದೆ ರೀ. ಇದಕ್ಕೆ ಸಿಟ್ಟು ಮಾಡ್ಕೊಂತೀನಿ. ಮೆಂತೆ ಕಾಳು ಸಾಸಿವೆ ಮಿಕ್ಸಿ ಮಾಡ್ಕೊಂಡಿನಿ ನೋಡ್ರಿ, ಇದಕ್ಕೆ ಹಾಕೊಂತೀನಿ. ಉಪ್ಪು ಹಾಕಿಲ್ರಿ, ಆಮೇಲೆ ಹಾಕ್ತೀನಿ. ಒಗ್ಗರಣೆ ಮಾಡ್ಬೇಕಿದು.
ನಿಮ್ಮ ಜೀವನನ ಮಾರೋಕೆ ಯೋಚಿಸ್ತಾ ಇದ್ದೀರಾ?
ನಾನು ಇವಾಗ ಈ ಹಂಚಿನಲ್ಲಿ ತುಂಬಾ ರೊಟ್ಟಿ ಒಂದೇ ಮಾಡ್ತೀನಿ ಅಂದ್ರೆ ನೀವು ಬೆಂಡೆಕಾಯಿ ಫ್ರೈನೂ ಮಾಡ್ಬೋದು ಅನ್ಸುತ್ತೆ ಇದರಲ್ಲಿ.
ಈಗ ತಯಾರಿಸಿರುವ
ನೋಡ್ರಿ, ಇದು ಮಿಕ್ಸಿ ಮಾಡ್ಕೊತೀನಿ. ಬಿಸಿ ತಣ್ಣಗಾಗಿ ತಣ್ಣಗಾಗಿದೆ.